ಆದಾಮನ ಪಕ್ಕೆಲುಬರಿಂದ ಸ್ತ್ರೀಯಾದ ಹವ್ವನನ್ನ ದೇವರು ಯಾಕೆ ಉಂಟು ಮಾಡಿದನು? ಕ್ಲೋರೋಫಾರಂ ಅನಾಸ್ಥಿಸಿಯ ಕಂಡು ಹಿಡಿದ ಸರ್ ಜೇಮ್ಸ್ ಸಿಂಪ್ಸನ್ ಅವರು ಆದಾಮನಿಗೆ ದೇವರು ಗಾಢವಾದ ನಿದ್ರೆ ಬರ ಮಾಡಿದರ ಕುರಿತು ಏನು ಹೇಳಿದರು? ಆದಾಮನ ಪಕ್ಕೆಲುಬಿಲ್ಲದ ಕಾರಣ ಆದಾಮ ಮರಣ ಹೊಂದಿದನು. ವಿಷಯದ ಕುರಿತು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ವಿಡಿಯೋಕ್ಕೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಅನೇಕ ದೇವರ ಮಕ್ಕಳಿಗೆ ವಿಡಿಯೋವನ್ನ ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟಿನಲ್ಲಿ ನಮಗೆ ತಿಳಿಸಿ. ಮಾನವನ ಚರಿತ್ರೆ ಒಬ್ಬ ವ್ಯಕ್ತಿಯಿಂದ ಪ್ರಾರಂಭವಾಗಿದೆ. ಆ ಮನುಷ್ಯನೇ ಆದಾಮನು. ಈತನ ಮೂಲಕ ಉಳಿದ ಮಾನವರು ಭೂಮಿ ಮೇಲೆ ಬಂದಿರೋದು. ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ಆದಾಮನ ಮುಖಾಂತರ ಮಾನವರು ಉತ್ಪತ್ತಿಯಾಗಿದ್ದು. ಆದಾಮನಿಗೆ ಒಂದು ಪ್ರಾರಂಭ, ಹವ್ವನಿಗೆ ಒಂದು ಪ್ರಾರಂಭ ಅಂದುಕೊಳ್ಳೋದು ತಪ್ಪು. ಯಾಕಂದ್ರೆ ಆದಾಮನಿಂದಲೇ ಹವ್ವನನ್ನ ದೇವರು ತಯಾರು ಮಾಡಿದ್ದು. ಒಂದು ತಿಮೋತಿ ಎರಡನೇ ಅಧ್ಯಾಯ ಹದಿಮೂರನೇ ವಾಕ್ಯ, ಮೊದಲು ನಿರ್ಮಿತವಾದವನು ಆದಾಮನಲ್ಲವೇ, ಆಮೇಲೆ ಹವ್ವ. ಈ ವಾಕ್ಯದ ಪ್ರಕಾರ ಪ್ರಾರಂಭದ ಪುರುಷನಾದ ಆದಾಮನಿಂದಲೇ ಮಾನವ ಜನಾಂಗದ ಉತ್ಪತ್ತಿಯಾಗಿರೋದು. ಪುರುಷನಾದ ಆದಾಮನಿಂದ ಸ್ತ್ರೀಯಾದ ಹವ್ವನನ್ನ ಹೇಗೆ ಮತ್ತು ಯಾಕೆ ಉಂಟು ಮಾಡಿದನೆಂದು ತಿಳಿದುಕೊಳ್ಳೋಣ. ಆದಿಕಾಂಡ ಎರಡನೇ ಅಧ್ಯಾಯ ಹದಿನೆಂಟನೇ ವಾಕ್ಯ, ಯೆಹೋವ ದೇವರು ಮನುಷ್ಯನು ಒಬ್ಬಂಟಿಗನಾಗಿರುವುದು ಒಳ್ಳೆಯದಲ್ಲ, ಅವನಿಗೆ ಸರಿ ಬೀಳುವ ಸಹಕಾರಿನ ಉಂಟು ಮಾಡುವೆನು ಅಂದನು. ಈ ವಾಕ್ಯವನ್ನು ನೋಡಿದಾಗ ನಮಗೆ ನಿಮಗೆ ಒಂದು ಆಲೋಚನೆ ಬಂದಿರ್ಬೋದಲ್ವೇ? ದೇವರು ಮೊದಲು ಆದಾಮನನ್ನ ಮಣ್ಣಿನಿಂದ ಉಂಟು ಮಾಡಿದ, ಆದರೆ ಹವ್ವನನ್ನ ಯಾಕೆ ಮಣ್ಣಿನಿಂದ ಸೃಷ್ಟಿಸಿಲ್ಲ ಎಂಬ ಮಾತು ಅನೇಕರು ಕೇಳಬಹುದು. ಆದ್ರೆ ಅದಕ್ಕೆ ಒಂದು ದೇವರ ಉದ್ದೇಶವಿದೆ. ಆದಾಮನು ಒಬ್ಬಂಟಿಗನಾಗಿದ್ದಾಗ ಸಹಾಯಕ್ಕಾಗಿ ಮತ್ತೊಬ್ಬರು ಇದ್ದರೆ ನನಗೆ ಒಳ್ಳೆಯದಾಗಿತ್ತು ಎಂಬ ಆಲೋಚನೆ ಬರುವ ಹಾಗೆ ದೇವರು ಮಾಡಿದನು. ಅಷ್ಟೇ ಅಲ್ಲ, ಆದಾಮನು ಎದೆನ್ ತೋಟದಲ್ಲಿ ಒಬ್ಬಂಟಿಗನಾಗಿದ್ದಾಗ ಒಬ್ಬರ ಸಹಾಯಕ್ಕಾಗಿ ಕಾಯುವಂತ ಸ್ಥಿತಿ ಬಂದಾಗಲೇ ಹವ್ವನನ್ನ ಸೃಷ್ಟಿಸಬೇಕೆಂದು ದೇವರು ಅಂದುಕೊಂಡನು. ಆದಿಕಾಂಡ ಎರಡನೇ ಹದಿನೆಂಟನೇ ವಾಕ್ಯದಲ್ಲಿ ಹೇಳಿದ ಪ್ರಕಾರ ವೈವಾಹಿಕ ಬಂಧನವನ್ನ ಮಾನವರಲ್ಲಿ ಏರ್ಪಾಡು ಮಾಡೋದಕ್ಕಾಗಿ ಹಾಗೂ ಕುಟುಂಬ ವ್ಯವಸ್ಥೆ ನಡೆಸಬೇಕೆಂದು ಅನಾದಿ ಕಾಲದಿಂದಲೂ ದೇವರು ಆಲೋಚನೆ ಮಾಡಿದನು. ಅಷ್ಟೇ ಅಲ್ಲ, ದೇವರು ಎಲ್ಲ ಪ್ರಾಣಿ ಪಶು ಪಕ್ಷಿಗಳನ್ನ ಗಂಡು ಹೆಣ್ಣಾಗಿ ಉಂಟು ಮಾಡಿದನು. ತಾನು ಉಂಟು ಮಾಡದ ಪ್ರಾಣಿ ಜೀವ ಜಂತುಗಳಿಗೆ ದೇವರು ಹೆಸರಿಡಲಿಲ್ಲ. ಒಬ್ಬಂಟಿಗನಾಗಿದ್ದ ಆದಾಮನ ಬಳಿಗೆ ಕಳಿಸಿದನು. ಆಗ ಆದಾಮನ ಎಲ್ಲ ಜೀವ ಜಂತುಗಳಿಗೆ ಪ್ರಾಣಿಗಳಿಗೆ ಹೆಸರಿಟ್ಟನು. ಆ ಹೆಸರುಗಳೇ ಇಂದಿನವರೆಗೂ ಕರೆಯಲ್ಪಡುವಂಥದ್ದು. ಆ ಪ್ರಾಣಿಗಳಿಗೆ ಆದಾಮನು ಮನುಷ್ಯರ ಹೆಸರನ್ನು ಇಡ್ಲಿಲ್ಲ. ಯಾಕಂದ್ರೆ ಆದಾಮನನ್ನ ದೇವರು ಸಂಪೂರ್ಣ ಜ್ಞಾನದಿಂದ ತುಂಬಿದವನಾಗಿ ಸೃಷ್ಟಿಸಿದನು. ಎಲ್ಲ ಜೀವ ಜಂತುಗಳು ಜೊತೆ ಜೊತೆಯಾಗಿ ಆದಾಮ ಬಳಿಗೆ ಬಂದಾಗ ತಾನು ಮಾತ್ರ ಒಬ್ಬಂಟಿಗನು ಎಂಬ ಭಾವನೆ ಅವನಲ್ಲಿ ಬಂತು. ತನಗೂ ಒಬ್ಬರು ಜೊತೆಗಾರನ ಇದ್ದರೆ ಒಳ್ಳೆಯದೆಂಬುದಾಗಿ ಅನಿಸ್ತು.
ಇದನ್ನೆಲ್ಲ ಮಾಡಿದವರು ದೇವರು. ಈ ಎಲ್ಲ ಆಲೋಚನೆ ಕೊಟ್ಟವರು ಆತನೇ. ನಂತರ ಆದಾಮನಿಗೆ ಸಹಕಾರಿಯಾಗಿ ಸ್ತ್ರೀಯಾದ ಹವ್ವನನ್ನ ಸೃಷ್ಟಿಸಿದನು ಎಂದು ಆದಿಕಾಂಡ ಎರಡನೇ ಇಪ್ಪತ್ತನೇ ವಾಕ್ಯದಲ್ಲಿ ಓದ್ತೇವೆ. ಹೀಗಿರುವಲ್ಲಿ ಯೆಹೋವ ದೇವರು ಆ ಮನುಷ್ಯನಿಗೆ ಗಾಢನಿದ್ರೆಯನ್ನು ಬರಮಾಡಿ ಅವನ ಪಕ್ಕೆಲುಬುಗಳಲ್ಲಿ ಒಂದನ್ನ ತೆಗೆದುಕೊಂಡು ಅದರ ಸ್ಥಳವನ್ನ ಮಾಂಸದಿಂದ ಮುಚ್ಚಿ ತಾನು ಮನುಷ್ಯನಿಂದ ತೆಗೆದಿದ್ದ ಎಲುಬನ್ನ ಸ್ತ್ರೀಯಾಗಿ ಮಾಡಿ ಆಕೆಯನ್ನ ಅವನ ಬಳಿಗೆ ಕರೆತಂದನು. ಈ ವಾಕ್ಯದ ಪ್ರಕಾರ ದೇವರು ಆದಾಮನಿಂದ ಸ್ತ್ರೀಯನ್ನ ನಿರ್ಮಿಸಬೇಕೆಂಬುದಾಗಿ ಕೊಂಡಾಗ ಮುಂಚೆ ಆದಾಮನಿಗೆ ಗಾಢ ನಿದ್ರೆಯನ್ನು ಬರಮಾಡಿದನು. ಅಂದ್ರೆ ಯಾವುದೇ ಅರಿವಿಲ್ಲದ ಹಾಗೆ ಆತನ ಶರೀರವನ್ನ ಮಾಡಿದನು. ಆಧುನಿಕ ವೈದ್ಯ ಲೋಕದಲ್ಲಿ ಶಸ್ತ್ರಚಿಕಿತ್ಸೆ ಮಾಡಬೇಕಾದ್ರೆ ಅರವಳಿಕೆ ನೀಡಿ ನಂತರ ಶಸ್ತ್ರಚಿಕಿತ್ಸೆ ಮಾಡ್ತಾರೆ. ನೀವು ತಿಳಿಯಬೇಕಾದ ಸಂಗತಿ ಏನಂದ್ರೆ, ದೇವರು ಕೂಡ ಆದಾಮನಿಗೆ ಶರೀರವನ್ನ ಅರವಳಿಕೆ ರೀತಿಯಲ್ಲಿ ಮಾಡಿ ಶಸ್ತ್ರಚಿಕಿತ್ಸೆ ಮಾಡಿ ಎಲುಬನ್ನ ತೆಗೆದಿದ್ದನು. ಇದು ಭೂಮಿ ಮೇಲಿನ ಮೊಟ್ಟ ಮೊದಲ ಶಸ್ತ್ರಚಿಕಿತ್ಸೆ ಎಂಬುದಾಗಿ ಹೇಳಬಹುದು. ಸರ್ ಜೇಮ್ಸ್ ಸಿಂಪ್ಸನ್ ಇವರ ಬಗ್ಗೆ ನೀವು ಕೇಳಿರ್ಬೋದು. ಇವರು ಕ್ಲೋರೋಫಾರಂ ಅರವಳಿಕೆ ಔಷಧಿ ಕಂಡು ಹಿಡಿದವರು. ಇವರಿಗೆ ಪ್ರೇರೇಪಣೆಯಾಗಿದ್ದು ಸತ್ಯವೇದದ ಆದಿಕಾಂಡ ಪುಸ್ತಕ ಎರಡನೇ ಇಪ್ಪತ್ತೊಂದನೇ ವಾಕ್ಯವನ್ನ ಓದಿ ಇವರು ಪ್ರೇರೇಪಣೆಗೊಂಡವರು. ಸರ್ ಜೇಮ್ಸ್ ಸಿಂಪ್ಸನ್ ಅವರು ಕ್ರಿಸ್ತನಲ್ಲಿ ವಿಶ್ವಾಸವಿಟ್ಟವರು. ಅವರ ತಂದೆ ತಾಯಿಗಳು ದೇವರಲ್ಲಿ ನಂಬಿಕೆ ಇಟ್ಟಂತವರು, ದೇವರಲ್ಲಿ ಭಯಭಕ್ತಿಯಿಂದ ಜೀವಿಸಿದವರಾಗಿದ್ದರು. ದಿನನಿತ್ಯ ಸತ್ಯವೇದವನ್ನು ಓದಿ ಧ್ಯಾನ ಮಾಡುವಂತರಾಗಿದ್ದರು. ಒಂದು ದಿನ ಮುಂಚಾನೆ ಅವರು ಸತ್ಯವೇದವನ್ನು ಓದುವಾಗ ಆದಿಕಾಂಡ ಪುಸ್ತಕ ಇಪ್ಪತ್ತೊಂದನೇ ವಾಕ್ಯವನ್ನ ಅವರು ಓದಿ ಧ್ಯಾನಿಸುವಾಗ ದೇವರು ಆದಾಮನಿಗೆ ಮಾಡಿದ ದೊಡ್ಡ ಆಪರೇಷನ್ ಕುರಿತಾಗಿ ಬರೆದಿರುವುದನ್ನು ಅವರು ನೋಡಿದರು. ಆಗ ಅವರು ಪ್ರಾರ್ಥನೆ ಮಾಡುವಾಗ ಅವರ ಮೆದುಳಿನಲ್ಲಿ ಒಂದು ಆಲೋಚನೆ ಬಂತು. ದೇವರು ಆದಾಮನಿಗೆ ಮೊದಲು ಗಾಢವಾದ ನಿದ್ರೆ ಬರಮಾಡಿದರು. ಇದು ಒಂದು ಔಷಧಿ ಹಾಗೆ ಅಂದುಕೊಂಡ್ರು. ಶಸ್ತ್ರಚಿಕಿತ್ಸೆ ಮಾಡುವ ಮುಂಚೆ ಗಾಢವಾದ ಅರವಳಿಕೆ ಶರೀರಕ್ಕೆ ಕೊಡುವಾಗ ಆಪರೇಷನ್ ಮಾಡುವುದು ಸುಲಭ ಎಂದು ಗ್ರಹಿಸಿದರು. ಆವತ್ತಿನಿಂದಲೇ ಸರ್ ಜೇಮ್ಸ್ ಸಿಂಪ್ಸನ್ ಅವರು ಕ್ಲೋರೋಫಾರಂ ಅರವಳಿಕೆ ಔಷಧಿ ಕಂಡುಹಿಡಿಯಲು ಪ್ರಾರಂಭಿಸಿದರು. ಹಲವಾರು ವರ್ಷಗಳ ನಂತರ ಅದನ್ನ ಕಂಡುಹಿಡಿದು ಅದರಲ್ಲಿ ಯಶಸ್ವಿಯನ್ನ ಕಂಡ್ರು. ಸರ್ ಜೇಮ್ಸ್ ಸಿಂಪ್ಸನ್ ಅವರು ಆ ದಿನ ಸತ್ಯವೇದವನ್ನು ಓದಿ ಅದರಲ್ಲಿರುವ ಈ ಸಂಗತಿಯ ಕುರಿತು ಧ್ಯಾನ ಮಾಡದೆ ಹೋಗಿದ್ದರೆ ಕ್ಲೋರೋಫಾರಂ ಕಂಡುಹಿಡಿಯಲು ಆಗುತ್ತಿರಲಿಲ್ಲವೆಂದು ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಹೇಳಿಕೊಂಡಿದ್ದರು. ಇಂದಿನವರೆಗೂ ಸತ್ಯವೇದವು ಅನೇಕ ವಿಜ್ಞಾನಿಗಳಿಗೆ ಪ್ರೇರೇಪಣೆ ಹಾಗೂ ಜ್ಞಾನವನ್ನ ಕೊಡುವಂತ ವಿಶೇಷವಾದಂತಹ ಗ್ರಂಥವಾಗಿದೆ. ಸರ್ ಜೇಮ್ಸ್ ಸಿಂಪ್ಸನ್ ಅವರು ಜೂನ್ ಏಳು ಸಾವಿರದ ಎಂಟುನೂರ ಹನ್ನೊಂದರಲ್ಲಿ ಸ್ಕಾಟ್ಲ್ಯಾಂಡ್ನಲ್ಲಿ ಜನಿಸಿದರು. ಎಡಿನ್ಬರ್ಗ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿದರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕ್ಲೋರೋಫಾರಂ ಅರವಳಿಕೆ ಔಷಧವನ್ನ ಮಾನವರ ಮೇಲೆ ಪ್ರಯೋಗಿಸಲಾಯಿತು.
ಅಂದ ಆ ದಿನದಿಂದ ವೈದ್ಯ ಲೋಕದಲ್ಲಿ ಆಪರೇಷನ್ ಪ್ರಾರಂಭವಾಯಿತು. ಕ್ಲೋರೋಫಾರಂ ಕಂಡು ಹಿಡಿಯೋದಕ್ಕಿಂತ ಮುಂಚೆ ರೋಗಿಯನ್ನ ನಾಲ್ಕು ಜನರು ಹಿಡಿದು ಗಟ್ಟಿಯಾಗಿ ಹಿಡಿದುಕೊಂಡು ಆಪರೇಷನ್ ಮಾಡ್ತಾ ಇದ್ರು. ಆದ್ರೆ ಅನೇಕ ರೋಗಿಗಳು ನೋವನ್ನ ತಾಳಿಕೊಳ್ಳದ ಹಾಗೆ ಸಾಯುವಂತ ಪರಿಸ್ಥಿತಿಗೆ ಒಳಗಾಗ್ತಾ ಇದ್ರು. ಅನೇಕ ಸಾರಿ ಶಸ್ತ್ರಚಿಕಿತ್ಸೆಗಳು ವಿಫಲವಾಗಿದ್ದವು. ಕ್ಲೋರೋಫಾರಂ ಬಂದ ನಂತರ ರೋಗಿಗಳಿಗೆ ನೋವು ತಿಳಿಯದ ಹಾಗೆ ಶಸ್ತ್ರಚಿಕಿತ್ಸೆ ಮಾಡಿ ಯಶಸ್ವಿಯಾಗಿ ಆಪರೇಷನ್ ಅನ್ನ ಮಾಡಲಾಗ್ತಾ ಇದೆ. ಆದಿಕಾಂಡ ಎರಡನೇ ಇಪ್ಪತ್ತೊಂದನೇ ವಾಕ್ಯದ ಪ್ರಕಾರ ದೇವರು ಆದಾಮನ ಪಕ್ಕೆಲುಬನ್ನ ತೆಗೆದು ನಂತರ ಅದನ್ನ ಮಾಂಸದಿಂದ ಮುಚ್ಚಿದನು. ಅದೇ ಪಕ್ಕೆಲುಬಿನಿಂದ ಸ್ತ್ರೀಯನ್ನ ಉಂಟು ಮಾಡಿದನು. ಆದಾಮನು ಮಣ್ಣಿನಿಂದ ಸೃಷ್ಟಿಸಿದನು, ಹವ್ವನನ್ನ ಆತನ ಪಕ್ಕೆಲುಬಿನಿಂದ ಉಂಟು ಮಾಡಿದನು. ಅನೇಕರು ಕೇಳುವಂತ ಒಂದು ಪ್ರಶ್ನೆ ಏನಂದ್ರೆ, ಆದಾಮನ ಪಕ್ಕೆಲುಬಿನಿಂದಲೇ ಸ್ತ್ರೀಯನ್ನು ಯಾಕೆ ಸೃಷ್ಟಿಸಿದನು, ಬೇರೆ ಭಾಗದಿಂದ ಮಾಡಬಹುದಿತ್ತಲ್ವಾ ಎಂಬುದಾಗಿ ಅನೇಕರು ಕೇಳ್ತಾರೆ. ಇದರ ಹಿಂದೆ ದೇವರ ಒಂದು ಚಮತ್ಕಾರ ಇದೆ. ದೇವರು ಆದಾಮನನ್ನ ನೆಲದ ಮಣ್ಣಿನಿಂದ ಸೃಷ್ಟಿಸಿದನು, ಆದ್ರೆ ಹವ್ವನನ್ನ ಉಂಟು ಮಾಡಿದ್ದು ಪಕ್ಕೆಲುಬಿನಿಂದ. ಪಕ್ಕೆಲುಬು ಅಂತ ಅಂದ್ರೆ ಅದು ಮಾನವರ ಅಸ್ಥಿ ಪಂಜರದಲ್ಲಿರುವ ಒಂದು ಎಲುಬು. ಅಸ್ಥಿ ಪಂಜರದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಎಲುಬುಗಳಿವೆ. ಒಂದು ಕಡೆ ಹನ್ನೆರಡು, ಮತ್ತೊಂದು ಕಡೆ ಹನ್ನೆರಡು. ಆದ್ರೆ ಕೆಲವರಿಗೆ ಹೆಚ್ಚು ಕಡಿಮೆ ಇರ್ಬೋದು. ಆದ್ರೆ ದೇವರು ಆದಾಮನ ಪಕ್ಕೆಲುಬಿನಿಂದ ತೆಗೆದುಕೊಳ್ಳಲು ಕಾರಣ ಆದಾಮ ಮತ್ತು ಹವ್ವ ಒಂದೇ ರೀತಿಯಾಗಿದ್ದಾರೆಂದು ನಿರೂಪಿಸಲು. ಅಷ್ಟೇ ಅಲ್ಲ, ಸ್ತ್ರೀ ಪುರುಷನು ಒಂದೇ ಶರೀರವಾಗಿರುವುದಕ್ಕಾಗಿ. ಆದಾಮನು ಹವ್ವನಿಗೆ ಹೀಗೆ ಹೇಳಿದನು, ಈಕೆಯು ನನ್ನ ಎಲುಬುಗಳಿಂದ ಬಂದ ಎಲುಬು, ನನ್ನ ಮಾಂಸದಿಂದ ಬಂದ ಮಾಂಸವಾಗಿದ್ದಾಳೆ. ಯಾಕಂದ್ರೆ ಯಾವ ಸ್ಥಿತಿಯಲ್ಲಿ ಆಗಲಿ ಪುರುಷನ ಪಕ್ಕದಲ್ಲಿ ಸ್ತ್ರೀ ಇರಬೇಕೆಂದು ಆ ಪಕ್ಕೆಲುಬನ್ನು ದೇವರು ಉಪಯೋಗಿಸಿದ್ದಾನೆ. ಇದರ ಮುಖಾಂತರ ಪುರುಷರು ಮದುವೆಯ ಮೂಲಕ ಒಂದೇ ಶರೀರವಾಗಿರುವುದಕ್ಕಾಗಿ ಮತ್ತು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುತ್ತಾರೆಂದು ಆದಾಮನ ಪಕ್ಕೆಲುಬು ತೆಗೆದುಕೊಂಡು ಸ್ತ್ರೀ ಉಂಟು ಮಾಡುವ ಮೂಲಕ ಎದೆನ್ ತೋಟದಲ್ಲಿ ಇಬ್ಬರ ಮಧ್ಯೆ ವಿವಾಹ ಸಂಬಂಧವನ್ನು ದೇವರು ಏರ್ಪಾಟು ಮಾಡಿದನು. ಮೊದಲನೇ ಕೋರಿಂತ ಹನ್ನೊಂದನೇ ಅಧ್ಯಾಯ ಏಳನೇ ವಾಕ್ಯದ ಪ್ರಕಾರ ಮನುಷ್ಯನು ದೇವರ ಪ್ರತಿರೂಪವು ಪ್ರಭಾವವೂ ಆಗಿರುವುದರಿಂದ ತಲೆಯನ್ನ ಮುಚ್ಚಿಕೊಳ್ಳಕೂಡದು. ಸ್ತ್ರೀಯಾದರೂ ಪುರುಷನ ಪ್ರಭಾವವಾಗಿದ್ದಾಳೆ. ಪುರುಷ ದೇವರ ಪ್ರಭಾವವಾಗಿದ್ದರೆ ಸ್ತ್ರೀ ಪುರುಷನ ಪ್ರಭಾವವಾಗಿದ್ದಾಳೆ. ಆದ್ದರಿಂದ ದೇವರು ಆದಾಮ ಹವ್ವನನ್ನ ಒಂದೇ ಶರೀರವಾಗಿ ಉಂಟು ಮಾಡಿದನು. ದೇವರು ಆದಾಮ ಹವ್ವರನ್ನ ಬೇರೆ ಬೇರೆಯಾಗಿ ಸೃಷ್ಟಿಸದೆ ಒಬ್ಬರಿಂದ ಇನ್ನೊಬ್ಬರನ್ನ ಉಂಟು ಮಾಡಿದನು. ಇದು ದೇವರ ಸರಿಯಾದ ಜ್ಞಾನಕ್ಕೆ ಒಂದು ನಿದರ್ಶನವಾಗಿದೆ. ಯಾಕಂದ್ರೆ ಅಸ್ಥಿ ಪಂಜರದ ಎಲುಬುಗಳಿಗೆ ಅದ್ಭುತವಾದಂತಹ ಪುನಶ್ಚೇತನ ಶಕ್ತಿ ಇದೆ. ಆಪರೇಷನ್ ಮಾಡುವಾಗ ಒಂದು ವೇಳೆ ಪಕ್ಕೆಯ ಎಲುಬು ತೆಗೆಯಬೇಕಾದಲ್ಲಿ ಕೂಡ ಪುನಃ ಎಲುಬು ಕೆಲವು ತಿಂಗಳ ನಂತರ ಬೆಳೀತದೆ. ಆದಾಮನ ಪಕ್ಕೆಲುಬು ತೆಗೆದಿದ್ದರೂ ನಂತರ ಅದನ್ನ ಹೊಂದಿಕೊಂಡನು. ಯಾಕಂದ್ರೆ ಒಂಬೈನೂರ ಮೂವತ್ತು ವರ್ಷಗಳ ಕಾಲ ಆದಾಮನು ಬದುಕಿದ್ದನು. ಅಸಂಪೂರ್ಣ ಅಸ್ಥಿ ಪಂಜರದೊಂದಿಗೆ ಆದಾಮನು ಬದುಕಲಿಲ್ಲ, ಅಸಂಪೂರ್ಣ ಅಸ್ಥಿ ಪಂಜರದೊಂದಿಗೆ ಸಾಯಲಿಲ್ಲ. ಈ ಆದಾಮನ ಮತ್ತು ಸಂತತಿಯವರು ಕೂಡ ಯಾರು ಅಸಂಪೂರ್ಣ ಅಸ್ಥಿಯನ್ನ ಅಸ್ಥಿ ಪಂಜರವನ್ನು ಹೊಂದಿರಲಿಲ್ಲ. ಆದಾಮನ ಪಕ್ಕೆಲುಬು ತೆಗೆದು ಹಾಕುವುದೆಂದರೆ ಅದು ವಧುವಾದ ಯೇಸು ಕ್ರಿಸ್ತನಿಗೆ ಹೋಲಿಕೆಯಾಗಿದೆ. ಮೊದಲನೆಯ ಕೋರಿಂತದವರಿಗೆ ಹದಿನೈದನೇ ಅಧ್ಯಾಯ ನಲವತ್ತೈದನೇ ವಾಕ್ಯ ಪ್ರಕಾರ, ಮೊದಲನೆಯ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನೆ ಎಂದು ಬರೆದಿದೆಯಲ್ಲ, ಕಡೆ ಆದಾಮನು ಬದುಕಿಸುವ ಆತ್ಮನು. ಈ ವಾಕ್ಯದಲ್ಲಿ ಮೊದಲನೇ ಆದಾಮನು ಕೊನೆಯ ಆದಾಮನು ಕಾಣುತ್ತಾರೆ. ಮೊದಲನೇ ಆದಾಮನು ಏದೆನ್ ತೋಟದಲ್ಲಿ ಸೃಷ್ಟಿಸಲ್ಪಟ್ಟ ಭೂ ಸಂಬಂಧವಾದ ಆದಾಮನು. ಅದಲ್ಲದೆ ಕೊನೆಯ ಆದಾಮನು ಅಂದ್ರೆ ಯೇಸು ಕ್ರಿಸ್ತನು. ಮೊದಲನೆಯ ಆದಾಮನಿಗೆ ಪಕ್ಕೆಲುಬಿನಿಂದ ಸ್ತ್ರೀ ಬಂದ್ರೆ, ಕೊನೆಯ ಆದಾಮನಾದ ಯೇಸು ಕ್ರಿಸ್ತನ ಪಕ್ಕೆಗೆ ಬರ್ಚಿ ಇರುವುದರ ಮೂಲಕ ಸಭೆ ಎಂಬ ವಧು ಬಂದಿರುವುದು. ಯೋಹಾನ ಹತ್ತೊಂಬತ್ತು ಮೂವತ್ನಾಲ್ಕನೇ ವಾಕ್ಯ. ಆದರೂ ಸಿಪಾಯಿಗಳಲ್ಲಿ ಒಬ್ಬನು ಈಟಿಯಿಂದ ಆತನ ಪಕ್ಕೆಲುಬನ್ನ ತಿವಿದನು, ಕೂಡಲೇ ರಕ್ತ ನೀರು ಹೊರಟಿತು. ಯೇಸು ಕ್ರಿಸ್ತನು ಶಿಲುಬೆಯಲ್ಲಿದ್ದಾಗ ಸೈನಿಕನು ಬಂದು ಆತನ ಪಕ್ಕೆಯ ಎಲುಬನ್ನ ಈಟಿಯಿಂದ ತಿವಿದಾಗ ಬಂದಂತ ರಕ್ತದ ಮೂಲಕ ಭೂಮಿ ಮೇಲೆ ವಧು ಎಂಬ ಸಭೆಯು ಉಂಟಾಯಿತು. ಅದರಂತೆ ಏದೆನ್ ತೋಟದಲ್ಲಿ ಆದಾಮನ ಪಕ್ಕೆಲುಬಿನಿಂದ ದೇವರು ಸ್ತ್ರೀಯನ್ನು ಉಂಟು ಮಾಡಿದನು. ಭೂ ಸಂಬಂಧವಾದ ಆದಾಮನಿಗೆ ನಡೆದಂತೆ ಆತ್ಮ ಸಂಬಂಧವಾದ ಕೊನೆಯ ಆದಾಮನಾದ ಯೇಸು ಕ್ರಿಸ್ತನಿಗೆ ಆತನ ಪಕ್ಕೆಗೆ ಗಾಯವಾಗಿದೆ. ಮೊದಲನೇ ಆದಾಮನಿಗೆ ಸ್ತ್ರೀಗಾಗಿ ಆತನ ಪಕ್ಕೆಗೆ ಗಾಯವಾಗಿದೆ. ಕೊನೆಯ ಆದಾಮನಾದ ಯೇಸು ಕ್ರಿಸ್ತನು ತನ್ನ ಸಭೆಗಾಗಿ ತನ್ನ ಪಕ್ಕೆಲುಬಿನೊಂದಿಗೆ ಗಾಯ ಹೊಂದಿದನು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯಗಳ ಮೂಲಕವಾಗಿ ದೇವರು ನಿಮ್ಮನ್ನ, ಕುಟುಂಬಗಳನ್ನು ನಿಮ್ಮನ್ನ ಆಶೀರ್ವಾದ ಮಾಡಲಿ. ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.